ಜೇವರ್ಗಿ ತಾಲೂಕಿನ ವಿಜಯಪುರ ಕ್ರಾಸ್ ಹತ್ತಿರ ಗುರುಕುಲ ಶಿಕ್ಷಣ ಸಂಸ್ಥೆಯ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮವು ಸಂಭ್ರಮ, ಸಾಂಸ್ಕೃತಿಕ ವೈಭವ ಹಾಗೂ ಶೈಕ್ಷಣಿಕ ಸಾಧನೆಗಳೊಂದಿಗೆ ಅದ್ದೂರಿಯಾಗಿ ನೆರವೇರಿತು. ಶಾಲೆಯ ಮುಖ್ಯ ಶಿಕ್ಷಕಿಯರಾದ ಜ್ಯೋತಿ ಸಾಲಿಮಠ ಅವರು ಸಂಸ್ಥೆಯ ಶೈಕ್ಷಣಿಕ ಪಯಣ, ಪಠ್ಯ ಹಾಗೂ ಪಠ್ಯೇತರ ಚಟುವಟಿಕೆಗಳ ಬಗ್ಗೆ ಸವಿಸ್ತಾರವಾಗಿ ವಿವರಿಸಿದರು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾದ ರಣ್ಣುಸಿಂಗ್ ಠಾಕೂರ್ ಅವರು ನೆರವೇರಿಸಿದರು. ದಿವ್ಯ ಸಾನ್ನಿಧ್ಯವನ್ನ ಮ.ನಿ.ಪ್ರ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳು, ವಿರಕ್ತ ಮಠ ಸೊನ್ನ ವಹಿಸಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಗೋಲಯ್ಯ ಹಿರೇಮಠ ಅವರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಬೆಂಗಳೂರಿನ ಹಿರಿಯ ಬೋಧಕೇತರ ಸಿಬ್ಬಂದಿಗಳಾದ ಸಂದೀಪ್ ಕುಮಾರ್, ಸಿಪಿಐ ರಾಜೇಸಾಬ್ ನದಾಫ್, ಸಮಾಜ ಸೇವಕರಾದ ಕಲ್ಯಾಣ್ ಕುಮಾರ್ ಸಂಗಾವಿ ಗಂವಾರ್, ಕಸಾಪ ಜೇವರ್ಗಿ ತಾಲೂಕಾ ಗೌರವ ಅಧ್ಯಕ್ಷರಾದ ಚನ್ನಮಲ್ಲಯ್ಯ ಹಿರೇಮಠ್, ಕಾಂಗ್ರೆಸ್ ಯುವ ಮುಖಂಡರಾದ ವಿಜಯ್ ಕುಮಾರ್ ಕೆ ಹಿರೇಮಠ್ ಹಾಗೂ ಮಹಾತ್ಮ ಗಾಂಧೀಜಿ ರೈತ ಕಲ್ಯಾಣ ಸಂಸ್ಥೆಯ ಕಾರ್ಯದರ್ಶಿ ಮಾಂತಯ್ಯ ಚನ್ನಮಲ್ಲಯ್ಯ ಹಿರೇಮಠ್ ಉಪಸ್ಥಿತರಿದ್ದರು. ಗುರುಕುಲ ವಿಜ್ಞಾನ ಪಿಯು ಕಾಲೇಜಿನ ಪ್ರಾಚಾರ್ಯರಾದ ರಾಜೇಂದ್ರ ಕುಮಾರ್, ದಾನಮ್ಮ ಪಿಯು ಕಾಲೇಜಿನ ಪ್ರಾಚಾರ್ಯರಾದ ಜಗದೀಶ್ ಉಕನಾಳ್ಕರ್, ಉಪನ್ಯಾಸಕರಾದ ಧನರಾಜ ರಾಠೋಡ್ ಸೇರಿದಂತೆ ಪಾಲಕ ಪೋಷಕರು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಗುರುಕುಲ ಶಿಕ್ಷಣ ಸಂಸ್ಥೆ ಕೇವಲ ಹದಿನಾಲ್ಕು ವಿದ್ಯಾರ್ಥಿಗಳೊಂದಿಗೆ ಆರಂಭಗೊಂಡು ಪ್ರಸ್ತುತ ಏಳ್ನೂರ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನು ಹೊಂದಿರುವ ಹೆಮ್ಮೆಯ ಹಂತ ತಲುಪಿದೆ. ವಿದ್ಯಾರ್ಥಿಗಳ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಸೃಜನಶೀಲ ಪಠ್ಯಕ್ರಮದ ಬೋಧನೆ ಜಾರಿಗೊಳಿಸಲಾಗುತ್ತಿದ್ದು, ಪಠ್ಯದ ಜೊತೆಗೆ ಕ್ರಿಕೆಟ್ ಕ್ಲಬ್, ಡ್ಯಾನ್ಸ್ ಅಕಾಡೆಮಿ ಸೇರಿದಂತೆ ಹಲವು ಪಠ್ಯೇತರ ಹಾಗೂ ಪ್ರಾಯೋಗಿಕ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಈ ಹಿಂದೆ ಗುರುಕುಲ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ, ನೀಟ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ವಿದ್ಯಾರ್ಥಿಗಳನ್ನು ಹಾಗೂ ವಿವಿಧ ಕ್ರೀಡೆಯಲ್ಲಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾದ ವಿದ್ಯಾರ್ಥಿಗಳನ್ನು ಸಂಸ್ಥೆಯ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಆಶೀರ್ವಚನ ನೀಡಿದ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳು, ಶಾಲಕ, ಪಾಲಕ, ಬಾಲಕ ಈ ಮೂವರು ಶಿಕ್ಷಣ ಕ್ಷೇತ್ರದ ಪ್ರಮುಖ ಕಂಬಗಳು. ಸಂಸ್ಥೆಯಲ್ಲಿ ಹಬ್ಬದ ವಾತಾವರಣ ಮೂಡಿದ್ದು, ಇದೇ ರೀತಿಯಲ್ಲಿ ಗುಣಮಟ್ಟದ ಕಲಿಕೆ ಮತ್ತು ಬೋಧನೆ ನಿರಂತರವಾಗಿ ಸಾಗಲಿ ಎಂದು ಹಾರೈಸಿದರು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ವಿವಿಧ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅದ್ಭುತವಾಗಿ ಮೂಡಿಬಂದವು. ಕಾರ್ಯಕ್ರಮದ ನಿರೂಪಣೆ ಶಾಲಾ ವಿದ್ಯಾರ್ಥಿಗಳಾದ ಡ್ಯಾನಿಯಲ್ ಪೌಲ್ ಹಾಗೂ ನಂದಿತಾ ಕುಂಬಾರ್ ಅವರು ಅಚ್ಚುಕಟ್ಟಾಗಿ ನಿರೂಪಣೆ ವಂದಿಸಿದರು. ಜೇವರ್ಗಿ ಸುದ್ದಿ ನಂಬರ್ ಒನ್.
ಬಹುಸಂಖ್ಯೆಯಲ್ಲಿ ಶಾಲೆಗಳದಾವೆ. ಅವುಗಳಲ್ಲಿ ಎದ್ದು ಕಾಣುವಂಥ ಶಾಲೆ ಯಾವುದಾದ್ರೂ ಇದ್ರೆ ಅದು ಗುರುಕುಲ ಶಾಲೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಕನ್ನಡ ಮಾಧ್ಯಮ, ಇಂಗ್ಲಿ ಇಂಗ್ಲಿಷ್ ಮಾಧ್ಯಮದಲ್ಲಿರುವಂಥ ಈ ಶಾಲೆಗಳಲ್ಲಿ ಓದುವಂಥ ಎಲ್ ಕೆ ಜಿಯಿಂದ ಹಿಡಿದು ಎಸ್ ಎಸ್ ಸಿಯಲ್ಲಿ ಎಸ್ ಎಸ್ ಎಲ್ ಸಿವರೆಗೆ ಓದುವಂಥ ವಿದ್ಯಾರ್ಥಿಗಳ ಪರೀಕ್ಷೆಯ ಫಲಿತಾಂಶ ನೋಡಿದ್ರೆ ಈ ಶಾಲೆಯ ಶಿಕ್ಷಣದ ಫಲಿತಾಂಶ ಎಲ್ಲರಿಗೂ ಖುಷಿ ತರುವಂತಹದ್ದು. ಇತ್ತೀಚೆಗೆ
Ganesh ji Ganesh ji.
ನಮ್ಮ ನಾಡಿನಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಹೆಸರು ಮಾಡಿರುವಂಥ ಗುರುರಾಜ ಕರ್ಜಗಿಯವರ ಮಾರ್ಗದರ್ಶನದಲ್ಲಿ ಈ ಗುರುಕುಲ ಶಾಲೆ ಸಾಗ್ತಾ ಇದೆ. ಹೀಗಾಗಿ ಪಾಲಕರಿಗೆ ಎಲ್ಲಿಲ್ಲದ ಖುಷಿ, ಉತ್ಸಾಹ. ಹೀಗಾಗಿ ತಮ್ಮ ತಮ್ಮ ಮಕ್ಕಳನ್ನ ಸೇರಿಸಬೇಕು ಅಂದ್ರೆ ಅದು ಗುರುಕುಲ ಶಾಲೆಗೆ ಸೇರಿಸಬೇಕು ಅನ್ನುವಂಥ ಒಟ್ಟು ಅಭಿಪ್ರಾಯ ಎದ್ದು ಕಾಣ್ತಾ ಇದೆ. ಒಂದು ಶಾಲೆ ಪೂರ್ಣ ಅನಿಸ್ಕೋಬೇಕು ಅಂದ್ರೆ ಬರೇ ವಿದ್ಯಾರ್ಥಿಗಳಿಂದಲ್ಲ, ಬಾಲಕ, ಚಾಲಕ, ಪಾಲಕ ಈ ಮೂರು ಕೂಡಿದ್ರೆ ಒಂದು ಶಾಲೆ ಅನಿಸ್ಕೊಳ್ಳೋಕೆ ಸಾಧ್ಯ ಆಗ್ತದ.
ಇಡೀ ವರ್ಷದಲ್ಲಿ ನಾವು ಏನು ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ ಅದನ್ನೆಲ್ಲ ಸರಿಯಾಗಿ ಅಚ್ಚುಕಟ್ಟಾಗಿ ನಾವು ಮಾಡ್ಕೋತ ಹೋಗ್ತಾ ಇದ್ದೀವಿ. ಅದೇ ರೀತಿಯಾಗಿ ಟೀಚರ್ಸ್ಗಳನ್ನು ತುಂಬ ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ ಇನ್ಸ್ಟಿಟ್ಯೂಟ್ಗೋಸ್ಕರ. ಅದೇ ರೀತಿಯಾಗಿ ಆ, ಪಾಲಕರು ಕೂಡ ಸಪೋರ್ಟ್ ತುಂಬಾನೇ ಜಾಸ್ತಿ ಆಗ್ತಾ ಇದೆ. ನಾನು ಕಳೆದ ಒಂದು ಹದಿನಾರು ಹದಿನೇಳು ವರ್ಷಗಳಿಂದ ಈ ಸಂಸ್ಥೆ ನಡೆಸ್ತಾ ಇರೋದ್ರಿಂದ ನಾನು ಹಿಂದೆ ನೋಡ್ತಾ ಇದ್ರೆ ಈಗ ಸುಮಾರು ಈಗ ಒಂದು ಎರಡು ಮೂರು ವರ್ಷದಿಂದ ಪಾಲಕರು ಹೆಚ್ಚಿನ ಇನ್ವಾಲ್ವ್ಮೆಂಟ್ ಸಂಸ್ಥೆಯೊಂದಿಗಿದೆ. ಬಹಳಷ್ಟು ಪೇರೆಂಟ್ಸು ವೈಯಕ್ತಿಕವಾಗಿ ಮಕ್ಕಳ ಒಂದು ಬೆಳವಣಿಗೆಗೋಸ್ಕರ ಸಂಸ್ಥೆಯೊಂದಿಗೆ ಬಹಳ ಆ, ಆ, ಸಂಪರ್ಕದಲ್ಲಿದ್ದು ಅದನ್ನ ಮಕ್ಕಳ ಒಂದು ಶೈಕ್ಷಣಿಕ ಬೆಳವಣಿಗೆಯ ನಿಟ್ಟಿನಲ್ಲಿ ಆ, ಅವರು ಕೂಡ ತಮ್ಮದೇ ಆದಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ ಅನ್ನೋದು ಸಂಸ್ಥೆ ಬಹಳಷ್ಟು ಹೆಮ್ಮೆ ಪಡ್ತದೆ. ಅದೇ.
ನಿಖರ ಹಾಗೂ ನೈಜ ಸುದ್ದಿಗಾಗಿ ನಮ್ಮ ನ್ಯೂಸ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಸದಾ ನಮ್ಮ ಜೊತೆಗಿರಿ.